ಜ್ಞಾನ ಮೂಲೋ ಗುರುರ ಮೂರ್ತಿ, ಮಂತ್ರ ಮೂಲಂ ಗುರು ವಾಕ್ಯಂ, ಪೂಜ್ಯ ಮೂಲೋ ಗುರುರ ಪಾದಾಹ, ಮುಕ್ತಿ ಮೂಲೋ ಗುರುಕೃಪಾ.
ಪಾದ. ಹೌದು.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ, ಸರ್ವತ್ರ ದೋಷ ನಹಿತನಾಗಿರ್ತಕ್ಕಂಥ ಹದಿನಾಲ್ಕು ಲೋಕಗಳೆಲ್ಲ ತನ್ನ ಕುಕ್ಷಿಯಲ್ಲಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಿರುವಂತ ಮಕನಾಪುರ ನೆಲಮಣಿಯಲ್ಲಿ ವಾಸ ಮಾಡಿದ ಸಿದ್ಧರ ಗುರು ಸೋಮೇಶ್ವರನ ಕರ್ತೃತ್ವಗತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರಿಪ್ಪ ಮಾಡುತ್ತೀರಂತ ಯಾರಿಪ್ಪ? ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ.
ಹಾಗೂ ಆತನ ಪ್ರಿಯ ಶಿಷ್ಯ ಸಪ್ತ ಜನ್ಮದಲ್ಲಿ ಗುರು ಸೇವೆಯನ್ನು ಮಾಡಿಕೊಂಡು
ಹಾ, ಏನಾತ್ರಿಪ್ಪ? ಗುರು ಸೇವೆಯನ್ನು ಮಾಡಿಕೊಂಡು
ಆ ಗುರುವಿನ ಕರ್ಕೊಂಡು ಈ ಮರ್ತೆ ಲೋಕಕ್ಕೆ ಬರುವಂತ ಸಂದರ್ಭದೊಳಗ ನನ್ನ ಯೋಗಿನಾದ ಅಂಶದ ಮುತ್ಯ ಏನೇನು ತಂದ ಅಂತ ಕೇಳಿದ್ರೆ,
ಏನಾತಿಪ್ಪ? ಏನೇನು ತಂದ್ರಿಪ್ಪ ಮತ್ತೆ ಅಮೋಘ ಸಿದ್ಧ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ತೋಟ್ಲ, ಮಳಿ ಖೇಲ, ಬೆಳಿ ಖೇಲ, ಕಾಮಧೇನು ಕಲ್ಪವೃಕ್ಷ.
ಹೌದು ಹೌದು, ಕಾಮ ಏನು ಕಲಪೃಕ್ಷ.
ಸಂಗಾಟ ಗುರುವಿನ ಕರ್ಕೊಂಡು ಸಾವಿರ ಆಳಿನ ಭೂತಾಳಿಸಿದ ಕರ್ಕೊಂಡು ಸೋಂಪುರ ಹಟ್ಟಿ ಒಳಗೆ ಶಿವನಿಗಿಟ್ಟು ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹಗ್ಗ ಕೋಲಗಳು ಇಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಭಕ್ತರ ಉದ್ಧಾರಕ್ಕಾಗಿ ವಾಸನಗೈದಿರತಕ್ಕಂಥ ತಂದೆ ಶಿವಯೋಗಿ ಅಮೋಘಸಿದ್ಧನ ಕರ್ತೃತ್ವಗತಿಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ,
ಏನ್ ಮಾಡಿದಾರಿಪ್ಪ? ಹೌದು ಹೌದಪ್ಪ, ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ.
ಅದರಂತೆ ಯಾವ
ಯಾವಪ್ಪ?
ಅಮಸಿದ್ಧನ ಮಾಯದ ಮಗನಾಗಿರ್ತಕ್ಕಂಥ ಗಂಗಿನಾಡದ ಗೌಡ, ಆರ್ಯನಾಡದ ಅರಸ, ಏಳು ಮಠದ ಒಡೆಯ, ನನ್ನ ಸೃಷ್ಟಿಕರ್ತ ಮಾಧುಲಿಂಗ.
ಹಾ ಹಾ, ಅವ್ರು ಯಾರಿಪ್ಪ? ಬಾದಲಿಂಗ್ರಿಪ್ಪ.
ಆ ಅಣ್ಣ ನನ್ನ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ.
ಮಲಕಾರ ಸಿದ್ಧನು ನಮ್ಮ ಸಿದ್ಧನ ಅವತಾರ, ಉರಿಗಣ್ಣು ಕಿರಿಜರಿ ಹೊಳೆಯುವುದ ಬಂಗಾರ, ಕಲಿಯುಗದಲ್ಲಿ ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನು ಸಾಖಿರ.
ಹೌದು ಹೌದು ಹೌದಪ್ಪ,
ನನ್ನ ಹೆಂಡ ಸಿದ್ಧರೊಳಗ ಪುಂಡ ನನ್ನ ಉಮದಿ ವೀರ ಮಲಕಾರ ಸಿದ್ಧನ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ,
ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ.
ಇನ್ನು ನಮ್ಮ ಮುಮ್ಮೆಟ್ಟಿ ಗುಡ್ಡದ ಎಡಕ ಸಿದ್ಧಾಶ್ರಮನ ಕಟ್ಟಿ ಆಶ್ರಮದೊಳಗ ಹಣ್ಣು ಮತ್ತು ಜ್ಞಾನದ ಹೊಳೆಯನ್ನು ಹರಿಸಿರ್ತಕ್ಕಂಥ ಕವಿತಲಕಮಣಿ, ಗಾನ ಕೋಗಿಲೆ, ಶುದ್ಧರತ್ನ, ಶಾಪಾನುಗ್ರಹ ಸಾಮರ್ಥ್ಯ ಉಳ್ಳಂತ ಮಾತನಾಡುವ ದೇವರು, ನಡೆದಾಡುವ ದೇವರು, ದಾಸೋಗಿ ಮೂರ್ತಿಗಳು, ಲಿಂಗೈಕ್ಯ ಪರಮಪೂಜ್ಯ ಸಿದ್ಧರತ್ನ ಶಿವಯೋಗಿ
ಸಿದ್ಧಾಶ್ರಮವನ್ನು ಕಟ್ಟಿ ಹೌದು ಹೌದು. ಯಾರಿಪ್ಪ ಅವರು? ಹೌದು ಹೌದು, ಸಿದ್ಧರತ್ನ ಶಿವಯೋಗಿ.
ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೂ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇಂದಿನ ದಿವಸ
ಹೌದು ಸಲ್ಲಿಸುತ್ರಿಪ್ಪ. ಏನಾಗಿದ್ರಿಪ್ಪ ಇಲ್ಲಿ?
ಈ ನಮ್ಮ ಭಕ್ತರ ಮನೆಯೊಳಗ
ಭಕ್ತರ ಮನೆಯೊಳಗೆ ಯಾರ ಗಮನ ಆಗಿದೆಪ್ಪ?
ಇವತ್ತಿನ ದಿವಸ ದಂದರ್ಗಿ ಗ್ರಾಮದ ನನ್ನ ಭೀರಾನ ಮುತ್ಯ,
ಹೌದು ಹೌದ್ರಿಪ್ಪ, ಬೀರಲಿಂಗೇಶ್ವರ ಮುಖ್ಯವರಿಗೂ ಕೂಡ.
ಅದರಂತೆ ಯಾವ ನಮ್ಮ ಪಡಸಲಿಗಿ ಗ್ರಾಮದ ಮಲ್ಲೈ ಮುತ್ಯ.
ಹಾ ಮಲ್ಲಯ್ಯ ಮುತ್ಯ. ಹಾ ಹಾ ಹೌದು, ಮಲ್ಲಯ್ಯ ಮುತ್ಯ ಮತ್ತು
ಭೂತಾಳಸಿದ್ದ ಮುತ್ಯ.
ಹೌದು ಹೌದಪ್ಪ.
ಇವತ್ತಿನ ಭಕ್ತರ ಮನೆಯೊಳಗ ಆಸನರಾಗಿದ್ದಾರೆ.
ಹೌದು ಹೌದು
ಆ ಭಗವಂತನ ಪಾದಕ್ಕೂ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹೌದು ಹೇಳುತ್ತಾ ಹೇಳುತ್ತೀರಿಪ್ಪ.
ಮತ್ತ ಡೊಳ್ಳಿನ ಪದವನ್ನು ಕೇಳಬೇಕನ್ನಂತ ಆತುರ ಇಟ್ಟುಕೊಂಡು ಕೂಡಿರ್ತಕ್ಕಂಥ
ಯಾರು ಹೇಳ್ತೀರಿ ಇವ್ರಿಗೆ?
ತಾಯಿ ತಂದೆಗಳಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮುದ್ದು ಮಕ್ಕಳಿಗೆ, ಇದು ನಮ್ಮ ಕೋಣಬಾಗಿ ಸಂಘದ ಪರವಾಗಿ ತಮಗೆಲ್ಲರಿಗೆ ಅನಂತ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹಾ ಹಾ ಹೌದು ಹೌದು, ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಹೇಳುತ್ತಾ ಇವತ್ತಿನ ದಿವಸ ಬಹಳ ಬಹು ಸುಂದರವಾಗಿ
ಹಾ ಹಾ ಹೌದು
ನೀವು ಇವತ್ತಿನ ದಿವಸ ಮನೆಗೆ ದೇವರನ್ನ ಬರಮಾಡಿಕೊಂಡಿರಿ,
ಹೌದು, ದೇವರ ಕರೆಕೊಂಡಾರ,
ದೇವರನ್ನ ಕರೆಸ್ಕೊಂಡಿರಿ ಮತ್ತು ಎರಡು ಸತ್ಸಂಗ ಕರೆಸ್ಕೊಂಡಿರಿ ಮತ್ತು ಸಾಕಷ್ಟು ಬೀಗರು ಬಿಜ್ಜರನ್ನ ಕರೆಸ್ಕೊಂಡಿರಿ.
ಪವಣ್ಯಾರು ಮಂದಿ ಮಕ್ಕಳು ಬಂದಿದಾರಿಪ್ಪ.
ನಾವು ಬೀಗರು ಬಿಜ್ಜರು ಬರೋದು ಇದು ದೊಡ್ಡದಾಗದಲ್ಲ.
ಹಾ, ಏನು ಫೋನ್ ಹತ್ರ ಬರ್ತೀರಿ ನೀವು?
ಆ ಯಾವಾಗ ಬಿ ಫೋನ್ ಹಚ್ಚಾನ ಬರ್ತೇವು, ಉಣ್ತೇವು, ತಿತ್ತೇವು, ಹೋತೇವು.
ಹೌದು ಹೌದಾ?
ಇದು ಬ್ಯಾರೆ.
ಇದು ಹೆಂಗ ಬೇರೆ ಹಾಕ್ತೀರಿ ನೀವು?
ಭಗವಂತ ಬದ್ದಾರ ಮನೆಗೆ ಬರಬೇಕಾದ್ರ,
ಏನು ದೇವರ ಮನೆ ಬರಬೇಕಾದ್ರ
ದೇವರಗಳ ಮನೆಗೆ ಬರಬೇಕಾದ್ರೆ ಹೆಂಗ ಬರ್ತಾನತ್ತೀನಿ?
ನೋಡ್ರಿಪ್ಪ, ರೊಕ್ಕ ಕೊಟ್ರ ದೇವ್ರ ಮನೆಗೆ ಬರ್ತಾನ.
ಹಾ ಹಾ ಏನೋ ರೊಕ್ಕ ಕೊಟ್ರೆ ದೇವ್ರ ಮನೆಗೆ ಬರ್ತಾನೆ.
ನಮ್ಮ ವಾದ್ರಿಪ್ಪ ಇದು. ಹೌದು, ನಾಳೆ ಒಂದ್ ಹತ್ತು ಸಾವಿರ ಕೊಟ್ರೆ ಮತ್ತೊಂದು ದೇವ್ರು ಬರ್ತದೆ ನಮ್ಮ ಮನೆಗೆ.
ಹಾ, ಹಿಂಗತಿ ಅಲ್ಲ, ರೊಕ್ಕ ಕುಡಾನ ದೇವ್ರು ಬರ್ತಾವೆ ನಂದಿಲ್ಲ.
ಹೌದು, ಏನು ಹೌದಲ್ಲ?
ಆಲೆ ದೇವಾಚ ಮನಾತ ತಿತ್ತ ಕೋಣಿच ಕಾಯಿच चालेनात.
ಹಾ ಹಾ ಏನು ನೀವೊಂದ್ ಜರ ಶಿಸ್ತು ಕನ್ನಡ ನೀಟ್ ಬೋಲೋ ಮಾಸ್ತರ.
ಆ ಆ ಶಿಸ್ತು ಕನ್ನಡದಾಗ ಹೇಳತ್ತೇನು ಮರಾಠಿಯಾಗ ಹೇಳತ್ತೇನಿ?
ಹೌದು, ಏ ಕನ್ನಡ ಹೇಳ್ರಿ ನಮ್ ತಿಳಂಗೆ.
ಹಾ,
ಹೌದು, ಏನು
ಯಾಕಂದ್ರೆ ಮನುಷ್ಯ ದೇವರ ಮನಸ್ಸನಾಗದರ ಒಮ್ಮೆ ಬತ್ತ ತಿಳ್ಕೊರಿ ನೀವು.
ಹಾ ಹಾ ಏನಂತೀರಿ?
ಅಲ್ಲಿ ಯಾ
ದೇವ್ರ ಏನು ದೇವ್ರ ಮನಸ್ಸಿನಾಗ ಬತ್ತಂದ್ರ ಹಾ ಹಾ ಹೊಟ್ಟೆ ನಡತ್ತೀರಿ
ಅಲ್ಲಿ ಯಾರ್ದೇನು ಆಟ ನಡೆಯಲ್ಲ, ಏ ಏನು ನಡೆಯಾಗಿಲ್ಲ. ಯಾಕಂತ ಕೇಳು, ಈ ಭಕ್ತರು ಹರಕೆ ಮಾಡ್ಯಾರ, ಆ ದೇವ್ರ ಮನಸ್ಸಿನಾಗ ಬರ್ಬೇಕು.
ಯಾಕ? ಹೌದು, ಏನತ್ತ?
ಈ ಭಕ್ತನ ಮನೆಗೆ ಹೋಗಿ ಉಂಡು ಬರ್ಬೇಕಂತೇಳಿ ದೇವ್ರ ಮನಸ್ಸಿನಾಗ ಬರ್ಬೇಕು
ಹಾ ಹಾ ಏನು ದೇವ್ರ ಮನಸ್ಸಿನಾಗೂ ಬರ್ಬೇಕು ಹೆಂಗ?
ಬರ್ಬೇಕು ಆ ಭಕ್ತನ ಕರೆಸ್ಬೇಕಂತೇಳಿ ಭಕ್ತನ ಮನಸ್ಸಿನಾಗ ಬರ್ಬೇಕು.
ಹಾ, ಅವಾಗೂ ಬರ್ಬೇಕನ್ನಂಗಾತು.
ಆ ಭಕ್ತಂದು ಮತ್ತು ದೇವ್ರದು ಮನಸ್ಸು ಯಾವಾಗ ಒಂದಾಗ್ತದ ಅವಾಗ ಮನೆ ತನಕ ದೇವ್ರು ಬರ್ತಾರ, ಅಲ್ಲಿ ತನಕ ಬರ್ಲಾಕ ಸಾಧ್ಯ ಇಲ್ಲ ಅಂತ ಹೇಳ್ತಾರ.
ಹೌದು ಹೌದು, ಕರೆಯದ ಮಾತು. ಏನು ಮಲ್ಲಯ್ಯ ಮುತ್ತಂದು ಭೂತಾಸಿಂದು ಬೀರ್ಲಿಂಗೇಶ್ವರದು.
ಆ ಭಕ್ತನ ಮನಸ್ಸ
ಹಾ ಹಾ ಈ ಮನೆ ಹಾಕಿರಂತ ಮನೆ ಮಾಲಕರ ಮನಸ್ಸು ಒಂದಾಗ್ಯದ ಇಲ್ಲಿ.
ಎಲ್ಲ ಒಂದಾಗ್ಯದ ಅಂತ ಹೇಳಿ ಕಿಶಿಂದ ಇವತ್ತಿನ ದಿವಸ ಭಕ್ತರ ಮನೆಯೊಳಗೆ ದೇವರು ಬಂದಾನ ಬಂದಾನ.
ಹೌದು, ಬರಮಾಡಿಕೊಂಡಿರ.
ಅದಕ್ಕೆ ಯಾಕ
ಮತ್ತ ಅದರಂತೆ ನೀವು ಯಾಕೆ ಮ್ಯಾಲ ಬಂದಿಲ್ಲ, ನೀವ್ ಯಾಕೆ ಬಂದ್ರಿಪ್ಪ?
ಇಲ್ಲ, ನಾವು ಬಂದಿದ್ದೇವೆ, ಭಗವಂತ ಇಲ್ಲಿ ಬಂದಾನ ಅನ್ನೋಗೋಸ್ಕರವಾಗಿ ಆ ಅವನು ನಾಮಸೂತ್ರ ಮಾಡ್ಲಕ್ಕ ನಮ್ಮನ್ನು ಇಲ್ಲಿ ಕರೆಸಿಕೊಂಡಾರ.
ಹೌದು ಹೌದು, ಬರಬ್ರಿ ಅದ.
ಮತ್ತು ಈಗ ನಮ್ಮ ಹೇಳಿದ್ರು ಅವರು ಎಲ್ಲ ನಿಮಗೆ ಪರಿಚಯ ಮಾಡಿ ಕೊಟ್ಟಾರ.
ಸಿರ್ಸಲನ್ನವ್ರು ಹಾಡ್ಯಾರ,
ನಾವು ರಗಡ ಸಲ ಇಲ್ಲಿ ಬಂದು ಹಾಡಿದೆವು.
ಹೌದು, ಈ ಏರಿಯಾದಾಗ ಅಂದ್ರು ಲೆಕ್ಕ ಇಲ್ಲಿ ಬಿಡ್ರಿ.
ದಂದರ್ಗ್ಯಾಗ ಇಲ್ಲಿ ಅಡವಿ ವಸ್ತಿ ಒಳಗೆ ಸಾಕಷ್ಟು ಸಲ ಬಂದಿದ್ದೆವು.
ಹೌದು
ಬಂದು ನಾವು ಇಲ್ಲಿ ರಗಡ ಕಾರ್ಯಕ್ರಮ ಕೊಟ್ಟಿದ್ದೆವು. ನಮ್ಮ ಪರಿಚಯನ ಅವ್ರು ಮಾಡಿ ಕೊಟ್ಟಾರ.
ಹೌದು.
ಅವ್ರು ಹೇಳಿದ್ರು, ಕ್ವಾನಬಗಿ ಇಜುಗೌಡ್ರ ಮ್ಯಾಲ ಬಂದದ, ಅವ್ರು ಕೂಡ ಬಹಳ ಸಲ ಹೊತ್ತು ಹೊಡತನ ಹಾಡಬೇಕಂತ ಮಾಡಿದೀವಿ,
ಏನಂತ ಹೇಳಿದ್ರಿಪ್ಪ? ಹಾಡಬೇಕಂತ ಮಾಡಿದ್ದೇವಿ, ಆದ್ರೂ ನಮಗವ್ರು ಸಿಕ್ಕಿಲ್ಲ ಹೊಟ್ಟೆ.
ಸಿಕ್ಕಿಲ್ಲ. ಇವತ್ತು ಮಾತ್ರ ಸಿಕ್ಕಾರ, ನಾವು ಬಿಡುದಿಲ್ಲ ಅಂತ ಮಾತ
ಮಾತ ಹೇಳ್ಯಾರಿ, ಹೊತ್ತು ಹೊಂಡತನ ಬಿಡುದಿಲ್ಲ ನಿಮಗೆ ಇವತ್ತು ಹೇಳ್ಯಾರ ಅವ್ರ ಮಾಸ್ತರ್ಗಳು.
ಹಾ ಹೇಳ್ಯಾರ.
ಹಾ, ಹೊತ್ತು ಹೊಂಡತನ ಹಾಡಿ.
ಅದಕ್ಕೆ ಇರ್ಲಿ, ಹೊತ್ತು ಹೊಡತನ ಐದು ಗಂಟೆ ಆಗುತ್ತನ.
ಹಾ, ಏನಂತೀರಿ ನೀವೆಲ್ಲ?
ಹಾ, ನಮ್ಮದು ಕರಾರದ ಇಲ್ಲಿ.
ಯಾರಿಗೆ ಕರಾರ ಮಾಡ್ತೀರಿ?
ನೀವು ಥಾಡೆ ಮಂದಿನೇ ಯಾಕೆ ಕೊಡೋಲ್ಲ ಖರೆ, ಭಾಳ ಚಂದ ಶಾಂತಿ ಸಮಾಧಾನ ಕೂತೀರಿ.
ಹೌದು, ಭಕ್ತಿ ಇಟ್ಟು ಕೊಡ್ಯಾರಿಪ್ಪ ಅವರು.
ನೀವು ಎಲ್ಲಿ ತನಕ ಹಿಂಗೆ ಕುಂಡಿರ್ತೀರಿ?
ಹಾ, ಎಲ್ಲಿ ತರ ಇಲ್ಲಿ ಎದ್ದು ಹೋಗುತ್ತೀರಿ ಅವ್ರಿಗೆ?
ಏ ನಾವ್ ಎದ್ದು ಹೋಗೋಣದಿಲ್ಲ, ಅವ್ರು ಎಲ್ಲಿ ತನಕ ಹಿಂಗೆ ಕುಂಡಿರ್ತಾರ ಅಲ್ಲಿ ತನಕ ಹಿಂಗ ನಡೀತದ ಸೇವಾ.
ಮತ್ತೇನಂತೀರಿ? ಹಾ ಹಾ,
ಮತ್ ನೀವು ಎದ್ದು ನಿಮ್ಮ ಬುಡುಕಿನ ತಾಯಿವಾದ ಜಾಡಿ ಯಾವಾಗ ಹೋಗ್ತೀರಿ ನೋಡು, ಅವಾಗ ಸ್ವಲ್ಪ ನಮ್ಗೆ ಸಿಗ್ನಲ್ ಕೊಟ್ಟು ಹೋಗಿಬಿಡ್ರಿ ಹೋಗ.
ಜಾಟಿ ಜರ್ಸ್ಕೊಂಡು. ಹೌದು, ನೀವು ಜರ್ಸ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳಿ.
ಯಾಕಂದ್ರೆ ನಾವು ಈ ಕಡೆ ಉದಿ ಕಡೆ ಸಜ್ಜ ಇರ್ಲಿಕ್ಕಾಗ್ತದ.
ಹೌದು. ಏ ಏನಿಲ್ಲ ನೋಡಿ ಹೆಂಗ್ ಕೂತಾರ ನಾವು ಹೇಮರೆಡ್ಡಿ ಮಲ್ಲಮ್ಮ ಕೂತಾಗ ಹೋಗಿ ಕೊಡ್ತಾರೆ.
ಹೌದು,
ಈ ಕಡೆ ನೋಡೋದಿರ.
ಅದಕ್ಕೆ ಅವುಗಳು ಕೂತಾರ, ಅಪ್ಪಗಳು ಕೂತಾರ, ಅವ್ರ ಮುಂದೆ ನಾನು ಕುರ್ಸಾಲೆ ಮಾಡಿ ಹೋಗಿಬೇಡಿ ನೀ.
ಹೌದು, ಕೂತಾರೆ ಅಪ್ಪ ಅವರು. ಇಲ್ಲ ಇಲ್ಲ.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಬಹಳ ಸುಂದ ಬಹು ಸುಂದರವಾಗಿ ಮಹಾತ್ಮರು ಹೇಳಿದ್ರು.
ಹಾ ಹಾ, ಏನ್ ಹೇಳ್ತೀರಿ? ಏನಂತ ಹೇಳಿದ್ರು?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಈ ಮಾನವ ಜನ್ಮ ಸಿಗುವುದೇ ದುರ್ಲಭ,
ಏನು ಏನು ಈ ಮಾನವ ಜನ್ಮ ಸಿಗುವುದೇ ದುರ್ಲಭ.
ಸಿಕ್ಕರೆ ಬಹುಲಾಭ ಅಂತ ಹೇಳ್ಯಾರು.
ಅದು ಹೆಂಗ್ರಿ ಸರ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಿಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಹಿಂಗೆ ಎಂಬತ್ನಾಲ್ಕು ಲಕ್ಷ ಇವನಿ ಒಳಗ ಮನುಷ್ಯ ಜನ್ಮ ತಿರುಗಿ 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 ಇದು ಕೊನೆ ಮಾನವ ಜನ್ಮಕ್ಕೆ ಬಂದದು.
ಹೌದು, ಏನಾಗ್ಯದ? ಹಾ ಹಾ ಹಾ,
ಆ ಈ ಮಾನವ ಜನ್ಮದೊಳಗೆ ನಾವು ಏನು ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ, ಆ ನಾವು ತಾಯಿ ಗರ್ಭದಿಂದ ಈ ಧರಣಿಗೆ ಬರುವಾಗ ಪರಮಾತ್ಮಗ ಭಾಷೆ ಕೊಟ್ಟದ ಮನುಷ್ಯ.
ಏನ್ ಮಾಡ್ಬೇಕಂತೀರಿಪ್ಪ? ಬರುವಾಗ ಏನ್ ಹೇಳಿದ್ರು? ಏನಿದ್ದು ಕೊಟ್ಟದ್ರಿ ಭಾಷೆ?
ತಾಯಿ ಗರ್ಭದಾಗ ಮಲಮೂತ್ರದೊಳಗಿದ್ದಾಗ ಭಗವಂತ ಈ ಮಲಮೂತ್ರದ ಹೆಸರದೊಳಗಿಂದ ನನ್ನ ಕಡ್ಯಾಕ ಮಾಡು, ನಿನ್ನ ಪರಮಾತ್ಮ ನಿನ್ನ ಸೇವೆ ಮಾಡಿ ನಾನ್ ನಿನ್ನನ್ನೇ ಕೂಡ್ತೀನಿ ಪರಮಾತ್ಮ ಅಂತೇಳಿ ತಾಯಿ ಗರ್ಭದಾಗ ವಚನ ಕೊಟ್ಟದ.
ಹಾ ಹಾ, ಕಡಕ ಮಾಡು ಮಾಡಿ. ಹೌದಲ್ಲಪ್ಪ?
ಆ ಯಾವಾಗ ಒಂಬತ್ತು ದಿವಸ ಒಂಬತ್ತು ತಿಂಗಳ
ಹಾ ಹಾ, ಏನಾದ ಬಳಿಕ ಏನಾತು?
ಅದು ತಾಯಿ ಗರ್ಭದಿಂದ ಯಾವಾಗ ಕೂಸು ಕಡಿಗೆ ಆಯ್ತು, ಅವಾಗ ಏನಂದಿವ, ನಾ ಯಾವಾಗ ಅಂದಿನಂದವ, ಪರಮಾತ್ಮಗ ಮಾತು ಯಾವಾಗ ಕೊಟ್ಟಿನಿ, ನಾ ಕೊಟ್ಟೇ ಇಲ್ಲ ಅಂದವ.
ಹೌದು, ಏನಂದ್ರಿಪ್ಪ ಇದು ಮಾನವ ಮನುಷ್ಯ? ಹಾ ಹಾ, ಹೌದು ಹೌದಲ್ಲ.
ಅವಾಗ ಪರಮಾತ್ಮ ಏನ್ ಮಾಡ್ದ, ಯಾವಾಗ ನೀ ಹಿಂಗ ಅತಿ ಇಲ್ಲ ಅಂದ ಬಳಕ ನೀ ಈ ಮಾನವ ಜನ್ಮ ಸಫಲ ಮಾಡ್ಕೋಬೇಕಾಗಿದ್ರ
ಏನ್ ಮಾಡಿದ್ರಪ್ಪ? ಹಾ ಹಾ, ಮಾಡ್ಕೋಬೇಕಾಗಿದ್ರೆ ಏನ್ ಮಾಡ್ಬೇಕು?
ನಿನ್ನ ಮಾನವ ಜನ್ಮಕ್ಕೆ ಗುರುವಿನ ಮಾಡ್ಕೋ.
ಹೌದು, ಗುರುವಿನ ಮಾಡ್ಕೋ.
ಗುರು ಮಾಡ್ಕೊಂಡು ಗುರುವಿನಲ್ಲಿ ದುಡಿದು ಗುರುವಿನ ಗುಲಾಮನಾದ್ಯಪ್ಪ ಅಂದ್ರೆ ನಿನ್ನ ಮನುಷ್ಯ ಜನ್ಮ ಮುಕ್ತಿ ಅದ ಅಂತ ಹೇಳ್ತೀನಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು ಹೌದಪ್ಪ, ಹೌದು ಹೇಳ್ಯಾರ.
ಅದಕ್ಕೆ ನಾವು ನೀವು ಹುಟ್ಟಿ ಬಂದ ಮೇಲೆ ಈ ಮಾನವ ಜನ್ಮಕ್ಕೆ ಬಂದಿದ್ದೇವು, ನಾವು ನೀವು ಗುರುವಿನ ಮಾಡಿಕೊಂಡು ಈ ಮಾನವ ಜನ್ಮ ಸಫಲ ಮಾಡ್ಕೊಳ್ಳೋದದ.
ಹಾ ಹಾ, ಹೌದು ಹೌದಾ
ಅದಕ್ಕಿನ್ನ ಬಹಳ ಪೈಲಾ ಸಂದದ ಇನ್ನ ಈಗ ಚಾಲು ಆಗ್ಯದ, ಸುರ್ವಿಗೆ ಚಾಲು ಆಗ್ಯದ.
ಹೌದು. ಸುರುವಿಗೆ
ನಮ್ಮ ಶ್ರೀಶೈಲಣ್ಣವ್ರು ಹೇಳಿದ್ರು ಅವ್ರು.
ಶಿರಸೈಲ ಮಾಸ್ತರು ಏನಂತ ಹೇಳಿದ್ರಿಪ್ಪ?
ಆ ಯಾಕಂದ್ರ ಕೊಣಬಾಗಿ ಬೀಜುಗೌಡ್ರ ಮ್ಯಾಳ ಬಂದದ, ಹಿರಿ ಮ್ಯಾಳದ, ಮದಗೊಂಡೇಶ್ವರ ಮಹಾರಾಜರ ಶಿಷ್ಯ ಮಕ್ಕಳದಾರ
ಬಂದದಲ್ಲ, ಹೌದು ಹೌದು, ಬಹಳ ಜಗತ್ತಿರ್ತಿ ಹಾಡಿಕೆ ಮಾಡಿದವ್ರು ಅದಾರ ಅಂತ ಹೇಳಿ
ಅತ್ತ ಬಹಳ ಮಾತಾಡ್ಯಾರ, ಕರೆಕ್ಟ್ ಮಾತಾಡ್ಯಾರ, ಅವ್ರೇನ್ ಇಲ್ಲ ನಾಲ.
ಬರಬರಿ ಅದ.
ಅದಕ್ಕೆ ಇವತ್ತು ಒಂದು ವಿಷಯ ಇಟ್ಟು ಮಾತಾಡ್ರಿ ಅಂತ ಹೇಳಿ ಅವರು ಹೇಳ್ಯಾರ
ಹೌದು ಹೌದು, ಯಾವ ರೀತಿ ಹೇಳ್ತಾರೋ ಆ ರೀತಿ ನಾವು ಹೋಗೋಣ ತನುಮ ಅಂತ ಹೇಳ್ಯಾರಪ್ಪ ಅವರು.
ಹೇಳ್ಯಾರ ಅವರು. ಯಾಕಂದ್ರೆ ಅವರೇ ಹೇಳಬೇಕಾಗಿತ್ತು ಕರೆ ನಮ್ಮ ಕಡೆ ಬಿಟ್ಟಾರ ಅವ್ರು.
ಹಾ, ಇರ್ಲಿ ಇರ್ಲಿ.
ಆ ಈಗ ನಂದೊಂದು ವಿಷಯ ಹಿಂಗದ, ನೀವು ಎಲ್ಲಾ ತಾಯಿ ತಂದಿ ಕೂಡಿರಿ, ಹಾ ಹಾ ಯಾಕಂದ್ರೆ ಇಂಥದೊಂದು ವಿಷಯ ನೀವು ನಡೆಸ್ರಿಪ್ಪ ಅಂತೇಳಿ ನೀವು ದೈವದವ್ರು ಯಾರು ಹೇಳಿದ್ರಿ ಅಂದ್ರೆ ಅದ್ರ ಮ್ಯಾಗ ವಿಷಯ ನಾವು ನಡ್ಸ್ಕೊಂಡು ಹೋಗ್ಬೇಕಾಗಿ ಬರ್ತದ.
ನಿಮ್ಮದೇನಂದ್ರಪ್ಪ ಈ ವಿಷಯ? ಹಿರಿಯರು ಗುರು ಗುರುಗಳು ಹೇಳಿದ್ರಂದ್ರ ಹೌದು ಹೌದು, ಯಾರಾದ್ರೂ ಬಂದ
ಇಲ್ಲಿ ಹೇಳಬಹುದು. ಮತ್ತೆ ಇಲ್ರಿ ನೀವೇ ಇಟ್ಟು ಮಾಡ್ರಿ ಅಂದ್ರೆ ನೀವೇ ಬೆಳೆಸ್ರಿ ಇಡ್ರಿ ಅಂದ್ರೆ ಹಂಗೂ ಮಾಡ್ಬೋತೇವೆ ನಾವು.
ಹೌದು, ಯಾರು ನೋಡ್ರಿ ಯಾತ್ರಿ ಇದ್ರೆ ಹೇಳ್ರಿ ಸ್ವಲ್ಪ. ಹಾ ಹೇಳ್ರಿ, ಏನ್ ವಿಷಯ ಇಡತ್ರಿ? ನೀವೊಂದೆರಡು ವಿಷಯ ವಿಶ್ಲೇಷಣೆ ಮಾಡ್ರಿ, ಯಾವ ಮಾಡ್ತಾರ.
ಯಾಕಂತ ಕೇಳಿದ್ರೆ ಏನೇ ವಿಷಯಗಳಿದ್ರು ಕೂಡ
ಏನ್ ಹೇಳ್ತ್ರಿ ಕೂಡ?
ಧರ್ಮಕ್ಕೆ ಧಕ್ಕೆ ಬಂದಿರಬೇಕು, ಕುಲಕ್ಕೆ ಪೆಟ್ಟು ಬಡದಿರಬಾರ್ದು.
ಹೌದು ಹೌದು,
ದೇವನೊಬ್ಬನೇ ನಾಮ ಹಲವು ಅಂತೇಳಿ ಬಸವಣ್ಣವ್ರು ಹೇಳಿದ್ರು.
ಹೌದ್ರ?
ಅದೇ ಪೀರ್ ಪೈಗಂಬರ್ ಹೇಳಿದ್ರು, ಏಕಲ್ಲ ಹಜಾರ್ ನಾಮ ಅಂತೇಳಿ ಪೀರ್ ಪೈಗಂಬರ್ ಹೇಳಿದ್ರು.
ಏನ್ ಹೇಳಿದ್ರು? ಹೌದ್ ಹೌದನ?
ಏಕಲ್ಲ ಹಜಾರ್ ನಾಮ ಅಂತ ಅವ್ರು ಹೇಳಿದ್ರು, ಬಸವಣ್ಣವ್ರು ಹೇಳಿದ್ರು ದೇವನೊಬ್ಬನೇ ನಾಮ ಹಲವು ಅಂತ.
ಹೌದ್ ಹೌದು
ಅದಕ್ಕೆ ಸಿದ್ದೋಟಿಗೆ ಒಳಗನ ಮಾಳಿಂಗರಾಯ, ಬೀರದೇವರ, ಆ ಅಮೋಘ ಸಿದ್ಧ, ಸೋಮಲಿಂಗ, ಮಾಧವಲಿಂಗ ಮಲಕಾರ ಸಿದ್ಧ ಅವ್ರು ಏನು ಇವತ್ತಿನ ದಿವಸ ಪವಾಡ ಮಾಡ್ಯಾರ, ಅದು ನಮಗೆ ಎಲ್ಲಿ ತನಕ ನೆಲಿಕೆದ, ನಮಗೆ ಎಟ್ಟ ನೆಲಿಕೆದ ಅಟ್ಟ ಮಾತಾಡೋದು ಇವತ್ತಿನ ದಿವಸ.
ಹೌದು, ಅಮೋಘ ಸಿದ್ಧ ಪವಾಡ ಮಾಡ್ಯಾರ ನೋಡು. ಹೌದು ಹೌದು,
ಅದ್ರ ಜೊತೆಗೂಡಿ ಮಾತಾಡ್ಕೋತ ಮಾತಾಡ್ಕೋತ ಆ ಒಂದು ಚರ್ಚಾ ರೂಪಕವಾಗಿ ಸಂವಾದ ರೂಪಕವಾಗಿ ಒಂದು ವಿಷಯವನ್ನು ಇಟ್ಟುಕೊಂಡು ಮಾತಾಡಬೇಕು.
ಹಾ ಹಾ ಹೌದು, ಒಂದು ಜಗಳ ಹತ್ತಿ. ಹಾ ಹಾ, ಏನು ಯುದ್ಧ ಆಗ್ಬೇಕು, ಯುದ್ಧ.
ವಿದ್ದ ರಣರಂಗದೊಳಗೆ ಯುದ್ಧ ಹೆಂಗ ನಡೀತದ ಹಂಗ ಆ ವಿಷಯ ಇಟ್ಟತಪ್ಪ ಅಂದ್ರೆ ನಮಗ ಅವ್ರಿಗೆ ಒಂದ್ ಸ್ವಲ್ಪ ಘರ್ಷಣೆ ಆಗ್ತದ, ನಾವು ಅವ್ರು ಕೂಡ ಒಂದು ತುಸು ಜಗಳಾಡ್ತೇವೆ.
ಹಾ ಹಾ, ಇಲ್ಲಿ ಹೌದು, ಒಂದ್ ಎರಡು ಬಡಿಗೆ ಅವರು ತಂದಾರ, ನಾವು ತಂದ್ವಿ, ಎತ್ತಿ ಆಚರಣೆ ಮಾಡ್ತೇವೆ.
ಏಯ್ ಬಡಗಿ ವ್ಯವಹಾರ ಬ್ಯಾಡಿಲ್ಲಿ, ಬಡಿಗಿ ಆಗಬೇಕು.
ಮತ್ತೆ ಮತ್ ಏನಂತೀರಿ?
ಎಂತದ ಬಡಿಗೆ ಅಂದ್ರೆ ಇವತ್ತು ಜ್ಞಾನದ ಜಗಳ ಆಗಬೇಕು.
ಹೌದನ?
ಏನು ಮಾತಾಡಿದ್ರು ಜ್ಞಾನದಾಗೆ ಮಾತಾಡಿರ್ಬೇಕು, ಜ್ಞಾನದೊಳಗ ಮಾತಾಡಿರ್ಬೇಕು.
ಹಾ ಹಾ ಹಾ, ಹಂಗ
ಅದನ್ನು ತಾವು ಹತ್ಕೊಂಡಿರ್ಬಾರ್ದು, ವಿಷಯಕ್ಕೆ ಹತ್ಕೊಂಡು ಹೋಗಿರ್ಬೇಕು.
ಹೌದ್ ಹೌದಲ್ಲ?
ಹಂಗ ಇವತ್ತಿನ ದಿವಸ ಆ ವಾದ ಒಕ್ಕವಾದ ನಡೀತದ. ತಾವು ಯಾರು ಹೇಳಂಗ್ ಕಾಣಿಸಲ್ಲ, ನಾನೇ ಇಟ್ಟು ಬಿಡ್ರಿ.
ಹಾ ಹಾ, ಹೇಳಿ ತಿಳಿದವ್ರು ನೀವು ಹೇಳುದು ಕೇಳೋದವ್ರಿಗೆ.
ಆ ನಾ ಹೇಳುದೇ ಅವ್ರಿಗೆಲ್ಲ ತಿಳಿದು ಬಿಟ್ಟದತ್ತಿ.
ಹಾ ಹೌದು, ಏನ್ ಹೇಳ್ತೀರಿ?
ಅದಕ್ಕೆ ಏನು ವಿಷಯ ಅಂತ ಕೇಳಿದ್ರ, ಬಹಳ ಮಂದಿ ಕೂಡ್ಯಾರ ನಮ್ಮ ಅವ್ವಗಳು,
ಏನ್ ಹಿಡಿಬೇಕಂತೀರಿಪ್ಪ? ಹಾ, ಏನು ಅವಾಗಲೇ ಕುಡಿಯತ್ರಿ?
ಅಪ್ಪಗಳು ತಾಟಿ ಉಳಿಲಿ.
ಇರ್ಲಿ.
ಆ ಇವತ್ತು ಅವುಗಳ ಮ್ಯಾಗಿಂದ ಇಡು ಅನ್ನತ್ತಿನ, ಏನು ಸಸಿ ಹಚ್ಚೋ ಏನು ಅತ್ತಿ ಹಚ್ಚೋ ತಿಟ್ಟಿ ಬಿಡು ಅನ್ನತ್ತಿನ.
ಹಾ, ಏನತ್ತ? ಹಾ, ಇರ್ಲಿ ಇರ್ಲಿ ಇಡ್ಲ.
ಆ
ಹೌದು,
ಅದು ಆಯ್ತು ಬಿಡ್ರಿ, ಅದು
ಹಾ ಹಾ
ಹಾ ಹಾ ರೀ.
ಇರ್ಲಿ, ಹಿಂಗ ಹೇಳಿದ್ರೆ ಅಂದ್ರೆ ಠೀಕ್ ಅದ. ಹೌದು, ಹಾಲು ಮತದೊಳಗೆ ವಿಷಯ ಇಟ್ಟಿರ್ತೀರಿ, ಸಿದ್ಧಾಟಿ ಒಳಗೆ ಬರಬೇಕು.
ಹಾ ಸಿದ್ದೊಟ್ಟಿಗೆನೆ ಬರ್ಬೇಕು.
ಇಲ್ಲಿ ಸಿದ್ಧಾಟಿ ದೇವರು ಕೂಡ ಸಿದ್ಧಾಟಿ ವಿಷಯ ಮಾತಾಡತ್ ಹೇಳ್ತಾರೆ ನಿಮಗ ಅವರು.
ಹಾ ಠೀಕ್ ಅದ. ನಾವು ಯಾಕಂದ್ರೆ ವಿಷಯದಾರಿ ಇಟ್ಟೇವಪ್ಪ ಅಂದ್ರೆ ಅದ್ರ ಒಳಗೆ ಎಲ್ಲಾನೇ ಬರ್ತದ.
ಹೌದು, ಏನು ವಿಷಯ ಬಿಟ್ರೆ ಅಂದ್ರೆ ಸಿದ್ಧಾಟಿಗೆ ಬರ್ತದ.
ಸಿದ್ದೊಟ್ಟಿಗೆ ಬರ್ತದ, ಪುರಾಣಿಕ್ ಬರ್ತದ, ಒಳ್ಳೆ ಮಾರ್ಮಿಕವಾಗಿ ಎಲ್ಲಾ ವಿಷಯಗಳ ಅದ್ರಾಗ ಚರ್ಚೆ ಆಗ್ತಿರ್ತಾವ.
ಹಾ ಹಾ ಹೌದೌದು
ಆ ಬರೇ ಸಿದ್ದೊಟ್ಟಿಗೆನೆ ಹೇಳ್ಕೊತ ಹೋಗ್ರಿ ಅಂದ್ರೆ ಆಗುದಿಲ್ಲ.
ಹೌದು.
ಆ ವಿಷಯದೊಳಗೆ ಅದು ವಿಷಯ ಬಂದಿರ್ಬೇಕು, ಸಿದ್ದೊಟ್ಟಿಗೆ ವಿಷಯ
ಹಾ, ಯಾರೇನು ಮಾಡಿದ್ರು ತಿಳಿದಿರ್ಬೇಕು.
ತಿಳಿದಿರ್ಬೇಕು.
ಹಾ ಹಾ ಹೌದು,
ಆ ಇದು ಒಂದು ವಿಷಯ ನಮ್ಮದು ಏನು ಅತ್ತಿ ಸಸಿ ಒಂದು ವಿಷಯ.
ಇರ್ಲಿ.
ಆ ಇದು ಅವ್ರ ಕಡೆ ಅದ, ಅವ್ರು ಯಾವ್ದು ಆಯ್ಕೆ ಮಾಡ್ಕೋತಾರ ಅದ್ರ ಮ್ಯಾಗ ಹೋಗುದದ ಇವತ್ತು.
ಹಾ ಹೌದು, ಏನದು?
ಮತ್ ಇನ್ನೊಂದು ವಿಷಯ, ಆ ಜಗತ್ತದಾಗ ಏನು ಗುರು ಶ್ರೇಷ್ಠ, ಏನು ದೇವರು ಶ್ರೇಷ್ಠ, ಇದು ಒಂದು ವಿಷಯ.
ಹಾ ಹಾ ಅನಂತದು. ಹೌದು, ಇನ್ನೊಂದೇನು?
ಇನ್ನೊಂದು ಜಗತ್ತದಾಗ ಏನು ವಿಚಾರ ಶ್ರೇಷ್ಠ, ಏನು ವಿಶ್ವಾಸ ಶ್ರೇಷ್ಠ.
ಹಾ ಹಾ ಏನು? ಅನಂತ ಮಾತ.
ಇವು ಮೂರು ಮಾತ್ರ ವಿಷಯ ಇಟ್ಟಿದೆ. ಇದ್ರೊಳಗೆ ಎಲ್ಲಾನೇ ಬರ್ತಾವ್ರಿ ಕಕ್ಕ.
ಹೌದು
ಇದ್ರೊಳಗೆ ಸಿದ್ದೊಟ್ಟಿಗೆ ಬರ್ತದ, ಇದ್ರೊಳಗೆ ಪುರಾಣ ಬರ್ತದ, ಇದ್ರೊಳಗೆ ಎಲ್ಲಾ ಮಾರ್ಮಿಕವಾಗಿ ನಾವು ಏನೇನು ಇದ್ರೊಳಗೆ ವಿಷಯಗಳು ಹಚ್ಕೋತೇವೋ ಆ ವಿಷಯ ಎಲ್ಲಾನೇ ಇವತ್ತು ನಡೀತದ ನಡೀತದ.
ಹೌದು, ಅವು ಹಾ ಹಾ
ಅದಕ್ಕೆ ಈಗ ಒಂದು ಖ್ಯಾಲಿ ಹಾಡಿ ನಮ್ಮ ಉದಯ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು, ಏನೋ ಉದಯ ಕಲಾವಂತರಿಗೆ ಪಾಳೆ ಕೊಡ್ತೀರಿ ಈಗ.
ಅಂದ್ರೆ ಶ್ರೇಷ್ಠ ಕಲಾವಂತರು.
ಹೌದು ಹೌದು, ಇರ್ಲಿ,
ಆ ಇವತ್ತು ಹುಂಡುತನ ಇವತ್ತಿನ ದಿವಸ ಹಾಡಿಕೆ ಜಾಗರಣೆ ಐದು ಗಂಟೆ ಆಗೋ ತನಕ ಕಾರ್ಯ ಕಾರ್ಯಕ್ರಮ ನಡೀತದ.
ಜಾಗರಣೆ ನಡೀತದೆ.
ಅದಕ್ಕೆ ಇವತ್ತಿನ ದಿವಸ ಯಾವ್ದು ಒಂದು ಪಾಲ ಅವ್ರು ಹಿಡ್ಕೊಂಡು ಬಿಡ್ತಾರೆ ಬಿಡ್ಲಿ.
ಹಾ ಹಾ ಅದರ ಮ್ಯಾಗಿಂದ ನಾವು.